ಬಹಿರಂಗ ಪ್ರಚಾರಕ್ಕೆ ಇನ್ನೊಂದೇ ದಿನ ಬಾಕಿ ಉಳಿದಿದ್ದು ಮೂರು ಪಕ್ಷದ ಅಭ್ಯರ್ಥಿಗಳು ಮತಬೇಟೆಯಲ್ಲಿ ನಿರತರಾಗಿದ್ದಾರೆ. ಬಿಜೆಪಿಯಿಂದ ಬಿವೈ ರಾಘವೇಂದ್ರ ಕ್ಷೇತ್ರ ಸಂಚಾರ ಮಾಡಿ ಮತದಾರರ ಮನವೊಲಿಸಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ರೆ, ಈಶ್ವರಪ್ಪ ನಾನೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಪ್ರಚಾರ ಕಾರ್ಯವನ್ನು ನಡೆಸಿದ್ದಾರೆ. ಈ ದಿನ ಅವರು bhadravathi, shivamogga ಗ್ರಾಮಾಂತರ, ಸಾಗರ, shivamogga ಸಿಟಿಯಲ್ಲಿ ಮತಬೇಟೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಕೂಡ ಮತಬೇಟೆಯಾಡ್ತಾ ಇದ್ದಾರೆ. ಸ್ಟಾರ್ ಕ್ಯಾಂಪೇನರ್ಗಳು ಎಂಟ್ರಿ ಕೊಟ್ಟು ಕಣವನ್ನ ಮತ್ತಷ್ಟು ರಂಗೇರುವಂತೆ ಮಾಡಿವೆ. ಕೊನೆಯ ಹಂತದ ಕಸರತ್ತನ್ನ ಅಭ್ಯರ್ಥಿಗಳು ಮುಂದುವರಿಸಿದ್ದು ಮೇ 7ರಂದು ಮತದಾನ ಪ್ರಕ್ರಿಯೆ ನಡೆಯಲಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೇ 7ರಂದು shivamogga ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದ್ದು ಕೊನೆಯ ಹಂತದ ಕಸರತ್ತನ್ನ ಮೂರು ಜನ ಅಭ್ಯರ್ಥಿಗಳು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಇದೀಗ ಮೂರು ಜನ ಅಭ್ಯರ್ಥಿಗಳ ಪ್ರಚಾರದ ವೈಖರಿ ಹೇಗಿದೆ?
ನಯನ, ಪ್ರಚಾರ ಅಂತ್ಯವಾಗ್ಲಿಕ್ಕೆ, ಬಹಿರಂಗ ಪ್ರಚಾರ ಅಂತ್ಯವಾಗಲಿಕ್ಕೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ. ಸರಿಸುಮಾರು 20-24 ಗಂಟೆ ಮಾತ್ರ ಬಾಕಿ ಇರೋದು. ಹಾಗಾಗಿ ಬಹುಶಃ ಕೊನೆಯ ದಿನ ಇದು. ನಾಳೆ ಸಂಜೆ ಮೇಲೆ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೂವರು ಅಭ್ಯರ್ಥಿಗಳು ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಮತ್ತು ಮೂವರು ಅಭ್ಯರ್ಥಿಗಳು shivamogga ನಗರವನ್ನೇ ಕೇಂದ್ರೀಕರಿಸಿ ಪ್ರಚಾರವನ್ನ ಮಾಡ್ತಾ ಇರೋದು ವಿಶೇಷ. ಮೂರು ಅಭ್ಯರ್ಥಿಗಳು ಸಹ ಇವತ್ತು ಪಾದಯಾತ್ರೆ ಮೂಲಕ ಮತದಾನವನ್ನ, ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಅಭ್ಯರ್ಥಿ BY Raghavendra, Congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಮತ್ತು ಪಕ್ಷೇತರ ಅಭ್ಯರ್ಥಿ ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಮೂವರು ಸಹ ರಮಣ ಶೆಟ್ಟಿ ಪಾರ್ಕ್ನಿಂದ ಗಾಂಧಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ಮತ್ತು ನಗರದ ಮುಖ್ಯ ರಸ್ತೆಗಳಲ್ಲಿ ರೋಡ್ ಶೋ ಹಾಗೂ ಪಾದಯಾತ್ರೆ ಮೂಲಕ ಮತಯಾಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಹುಶಃ ಕೊನೆಯ ಹಂತ ಇದು. ಇದಾದ್ಮೇಲೆ ನಾಳೆ ಮಧ್ಯಾಹ್ನದವರೆಗೂ ಅಂತಂದ್ರೆ ಇನ್ನು ಕೆಲವೆಡೆ ಬಹಿರಂಗ ಸಭೆ ಅಥವಾ ಪ್ರಚಾರವನ್ನ ಮಾತಾಡ್ಲಿಕ್ಕೆ ಆಗ್ಬೋದು, ಬಿಟ್ರೆ ಇನ್ನು ಬೇರೆ ಯಾವ್ದಕ್ಕೂ ಅವಕಾಶ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಹಳ ಪ್ರಮುಖವಾದ ದಿನವಾದಂತ ಇಂದು ಎಲ್ಲಾ ಅಭ್ಯರ್ಥಿಗಳು ಸಹ ತಮ್ಮ ಮತಯಾಚನೆಯಲ್ಲಿ ತೊಡಗಿದ್ದಾರೆ, ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇನ್ನ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಚಿತ್ರನಟರು ಬಂದು ಭಾಗವಹಿಸಿದ್ರು. ದುನಿಯಾ ವಿಜಯ್ ಈ shivamogga ದಲ್ಲೇ ಸ್ಟೇ ಮಾಡಿದ್ದಾರೆ. ಮತದಾನದ ಅಂದ್ರೆ ಕೊನೆ ದಿನದವರೆಗೂ, ಪ್ರಚಾರದ ಕೊನೆ ದಿನದವರೆಗೂ ಇರ್ತೇನೆ ಅಂತ ಹೇಳಿದ್ದಾರೆ. ಬಹಳಷ್ಟು ಚಿತ್ರನಟರು ಬಂದಿದ್ದಾರೆ, ಚಿಕ್ಕಣ್ಣ ಬಂದಿದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ, ಶಿವರಾಜ್ ಕುಮಾರ್ ಅಂತೂ ಇದ್ದಿದ್ದಾರೆ.
ಅವರೆಲ್ಲ ಈಗ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಇತ್ತ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಅವರ ಪರವಾಗಿಯೂ ಸಹ ಚಿತ್ರನಟರು ಬಂದಿದ್ದಾರೆ, ಶ್ರುತಿ ಬಂದಿದ್ದಾರೆ, ತಾರಾ ಬಂದಿದ್ದಾರೆ. ಅವರು ಬಿ ವಿ ರಾಘವೇಂದ್ರ ಅವರ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟು ಇನ್ನ ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವರು ಅವರು ಸಹ shivamogga ನಗರದಲ್ಲಿ ಪ್ರಚಾರವನ್ನ ಮಾಡಿದ್ರು ಮತ್ತು ಸಾಗರದಲ್ಲೂ ಸಹ ಅವರ ಪ್ರಚಾರದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಕೊನೆಯ ದಿನ ಇದು ಬಹಳ ಮಹತ್ವದ ದಿನ ಆಗಿದ್ರಿಂದ ಮೂವರು ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ತೊಡಗಿದ್ದಾರೆ. shivamogga ದಲ್ಲಂತೂ ಚಲನಚಿತ್ರ ನಟರು ಬಂದಿರೋ ಕಾರಣಕ್ಕೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಮತ್ತೆ ಒಂದ್ ರೀತಿ ತಾರಾರಂಗ ಬಂದಿತ್ತು shivamogga ದಲ್ಲಿ ಪ್ರಚಾರಕ್ಕೆ. ನಯನ.
ಓಕೆ, ಇನ್ನು ಅಭ್ಯರ್ಥಿಗಳೇನೋ ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ, ಹಾಗಾಗಿ ಕೊನೆಯ ಹಂತದಲ್ಲಿ ಜನ ಬೆಂಬಲ ಹೇಗೆ ವ್ಯಕ್ತವಾಗ್ತಾ ಇದೆ?
ನಯನ, ಇದು ರೋಡ್ ಶೋ ಆಗಿರೋ ಕಾರಣಕ್ಕೆ ಮತ್ತೆ ಸ್ಟಾರ್ ನಟರು ಮತ್ತೆ ಸ್ಟಾರ್ ಪ್ರಚಾರಕರು ಇರೋ ಕಾರಣಕ್ಕೆ ಜನರು ಈಗ ಮನೆಯಿಂದ ಹೊರಗೆ ಬಂದು ಯಾರು ಪ್ರಚಾರ ಮಾಡ್ತಾರೆ ಅಂತ ನೋಡ್ತಿದ್ದಾರೆ. ಮತ್ತು ಜನನಿಬಿಡ ಪ್ರದೇಶದಲ್ಲೇ ಇವರು ರೋಡ್ ಶೋ ಮಾಡ್ತಾ ಇದ್ದಾರೆ, ಪಾದಯಾತ್ರೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಜನ ದೊಡ್ಡ ಸಂಖ್ಯೆಯಲ್ಲಿ ಕಾಣಿಸ್ತಾ ಇದ್ದಾರೆ ಮತ್ತು ತಮ್ಮ ನೆಚ್ಚಿನ ಅಭ್ಯರ್ಥಿಗಳ ಪರವಾಗಿ ಬೈಕ್ಗಳಲ್ಲಿ ಬರ್ತಿದ್ದಾರೆ, ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ, ಮೆರವಣಿಗೆಯಲ್ಲಿ ಭಾಗವಹಿಸ್ತಿದ್ದಾರೆ, ರೋಡ್ ಶೋನಲ್ಲಿ ಭಾಗವಹಿಸ್ತಿದ್ದಾರೆ, ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರಣಕ್ಕೆ ಸರಿಸುಮಾರು ಕೋಟೆ ಏರಿಯಾದಿಂದ Shivappa Nayaka ವೃತ್ತದವರೆಗೂ ಗಾಂಧಿ ಬಜಾರ್ ರಸ್ತೆ ಏನಿದೆ, ಇದು ಸಂಜೆ ವೇಳೆಗೆ ಭಾರಿ ಜನಜಂಗುಳಿಯ ಕಾರಣಕ್ಕಾಗಿ ಅಲ್ಲಿ ಓಡಾಟವನ್ನು ಕಷ್ಟ ಆಗಿತ್ತು. ಯಾಕಂದ್ರೆ ಸರಿಸುಮಾರು ಒಂದೇ ಸಮಯದಲ್ಲಿ ಮೂವರು ಅಭ್ಯರ್ಥಿಗಳ ಪರ ಅಲ್ಲಿ ಪಾದಯಾತ್ರೆ ಮತ್ತೆ ರೋಡ್ ಶೋ ನಡೀತಾ ಇತ್ತು. ಪೊಲೀಸರು ಅವರನ್ನ ನಿಯಂತ್ರಣ ಮಾಡ್ಲಿಕ್ಕೆ ತುಂಬಾನೇ ಕಷ್ಟಪಟ್ಟರು, ಜನರನ್ನ ನಿಯಂತ್ರಣ ಮಾಡ್ಲಿಕ್ಕೆ. ಚಲನಚಿತ್ರ ನಟರು ಸಹ ಬಂದಿದ್ರಿಂದ ದೊಡ್ಡ ಸಂಖ್ಯೆಯಲ್ಲಿ ಜನರು ಈ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ರು. ಈಶ್ವರಪ್ಪನವರ ಪರವಾಗಿಯೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ನಯನ.
ಓಕೆ, ಇನ್ನು ಕೆಎಸ್ ಈಶ್ವರಪ್ಪನವರು ಕೂಡ ಇವತ್ತು shivamogga ಸಿಟಿಯಲ್ಲಿ ರೋಡ್ ಶೋ ಅನ್ನು ನಡೆಸಿದ್ರು. ಆಗ ಸಾವಿರಾರು ಸಂಖ್ಯೆಯಲ್ಲಿ ಜನರು ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಸ್ಪರ್ಧೆ ಅಂತ ಇದ್ದಂತೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳಿಗೂ ಕೆಎಸ್ ಈಶ್ವರಪ್ಪನವರು ಟಕ್ಕರ್ ಕೊಡ್ತಾರಾ?
ನಯನ, ಈಶ್ವರಪ್ಪನವರ ಬಲ ದಿನದಿಂದ ದಿನ ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದ್ರೆ ಅದು ಎಷ್ಟು ಜಾಸ್ತಿ ಇವರಿಬ್ಬರು ಅಭ್ಯರ್ಥಿಗಳಲ್ಲಿ, ಅದು ಇಬ್ಬರಲ್ಲಿ ಒಬ್ಬರು ಅಭ್ಯರ್ಥಿಗಳನ್ನ ಇಬ್ಬರನ್ನು ಸೋಲಿಸಿ ತಾವು ಗೆಲ್ಲುವಷ್ಟು ಬಲ ವೃದ್ಧಿ ಆಗಿದೆಯಾ ಅಥವಾ ಒಬ್ಬ ಅಭ್ಯರ್ಥಿಯನ್ನ ಸೋಲಿಸುವಷ್ಟು ಬಲ ವೃದ್ಧಿ ಆಗಿದೆಯಾ ಅನ್ನೋದು ಸ್ಪಷ್ಟವಾಗ್ತಾ ಇಲ್ಲ. ಆದ್ರೆ ಜನ ಅವರ ಪರವಾಗಿ ರಸ್ತೆಗಳಿಗೆ ಬರ್ತಾ ಇದ್ದಾರೆ, ಸಮಾವೇಶಗಳಿಗೆ ಬರ್ತಾ ಇದ್ದಾರೆ, ಬಹಿರಂಗ ಸಭೆಗಳಿಗೆ ಬರ್ತಾ ಇದ್ದಾರೆ. bhadravathi ಆಗಿರ್ಬೋದು, ಆನವಟ್ಟಿ ಆಗಿರ್ಬೋದು, ಇನ್ನ ಸೊರಬದಲ್ಲಿ ಆದಂತ ಕಾರ್ಯಕ್ರಮ ಆಗಿರ್ಬೋದು, ಸಾಗರ ಆಗಿರ್ಬೋದು ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಆಗಿರ್ಬೋದು, ಅಲ್ಲಿ ಜನ ದೊಡ್ಡ ಸಂಖ್ಯೆಯಲ್ಲಿ ಈಶ್ವರಪ್ಪನವರ ಪರವಾಗಿ ಸಭೆಗಳಲ್ಲಿ ಮತ್ತೆ ಪಾದಯಾತ್ರೆಗಳಲ್ಲಿ, ಮೆರವಣಿಗೆಗಳಲ್ಲಿ ಭಾಗವಹಿಸೋದು ಕಾಣಿಸ್ತಾ ಇದೆ. ಬಹಳ ಪ್ರಬಲವಾಗಿ ಅವರು ಈಶ್ವರಪ್ಪನವರನ್ನ ಬೆಂಬಲಿಸ್ತಾ ಇದ್ದಾರೆ, ಬೆಂಬಲಿಸಿ ಮಾತಾಡ್ತಾ ಇದ್ದಾರೆ. ಆದ್ರೆ ಇದು ಮತವಾಗಿ ಎಷ್ಟು ಪರಿವರ್ತನೆ ಆಗುತ್ತೆ, ಅವರು ತೆಗೆದುಕೊಳ್ಳುವಂತ ಮತಗಳು, ಅವ್ರ ಏನು ಮೂಲ ಪಕ್ಷ ಇತ್ತು ಬಿಜೆಪಿ ಅಭಿವೃದ್ಧಿ ಅಧಿಕೃತ ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಅವರನ್ನ ಸೋಲಿಸುವಷ್ಟರ ಮಟ್ಟಿಗೆ ತಗೋತಾರ ಅದಿನ್ನೂ ಸ್ಪಷ್ಟ ಆಗಿಲ್ಲ. ಯಾಕಂದ್ರೆ ಜನ ಕಾಣ್ತಾ ಇದ್ದಾರೆ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ 17.5 ಲಕ್ಷ. 17.5 ಲಕ್ಷ ಮತದಾರರಲ್ಲಿ ಒಂದು 15 ಲಕ್ಷ ಮತದಾನ ಆಗುತ್ತೆ ಅಂತಂದ್ರು ಒಬ್ಬ ಅಭ್ಯರ್ಥಿ ಗೆಲ್ಬೇಕು ಅಂತಂದ್ರೆ ಕನಿಷ್ಠ 6 ಲಕ್ಷ 7 ಲಕ್ಷ ಮತ ಪಡಿಬೇಕಾಗುತ್ತೆ. ಟ್ರಯಾಂಗಲ್ ಫೈಟ್ ಆದ್ರೆ, ಟ್ರಯಾಂಗಲ್ ಆದ್ರೇನೆ 5ರಿಂದ 6 ಲಕ್ಷ ಮತಗಳನ್ನ ಪಡಿಬೇಕಾಗುತ್ತೆ. ಅಷ್ಟು ಮತಗಳನ್ನ ಅಕ್ಯುಮುಲೇಟ್ ಮಾಡಬೇಕು, ಸಂಗ್ರಹ ಮಾಡಬೇಕು, ಅಷ್ಟು ಮತಗಳನ್ನ ತಮ್ಮ ಪರವಾಗಿ ಒಲಿಸಿಕೊಳ್ಬೇಕು ಅಭ್ಯರ್ಥಿಗಳು. ಹಾಗಾಗಿ ಅದು ಯಾವುದೇ ಅಭ್ಯರ್ಥಿಗೂ ಸಹ ಸವಾಲಿನ ವಿಷಯವೇ ಆಗಿದೆ. ತುಂಬಾ ಬೃಹತ್ ಕ್ಷೇತ್ರ, 17.5 ಲಕ್ಷ ಮತದಾರರು. ಹಾಗಾಗಿ ಎಲ್ಲರೂ ಸಹ ಬೆವರು ಸುರಿಸ್ತಾ ಇದ್ದಾರೆ, ಎಲ್ಲರೂ ಸಹ ಮತದಾರರನ್ನ ತಲುಪುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಿ.ವೈ. ರಾಘವೇಂದ್ರ ಆಗಿರ್ಬೋದು, ಗೀತಾ ಶಿವರಾಜ್ ಕುಮಾರ್ ಆಗಿರ್ಬೋದು, ಈಶ್ವರಪ್ಪರಾಗಿರ್ಬೋದು, ಮೂವರಿಗೂ ಸಹ ಸವಾಲು ಸರಿಸಮನಾಗಿದೆ. ಯಾರು ಇದರಲ್ಲಿ ಹೆಚ್ಚು ಮತದಾರರನ್ನ ತಮ್ಮತ್ತ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾರೋ ಅವರಿಗೆ ವಿಜಯ ಮಾಲೆ ಒಲಿಯುತ್ತೆ. ಈಶ್ವರಪ್ಪನವರಿಗೂ ಜನ ಬರ್ತಾ ಇದ್ದಾರೆ, ರಾಘವೇಂದ್ರ ಅವ್ರ ಕಡೆನೂ ಜನ ಇದ್ದಾರೆ, ಗೀತಾ ಶಿವರಾಜ್ ಕುಮಾರ್ ಅವ್ರ ಮೆರವಣಿಗೆಗೂ ಜನ ಇದ್ದಾರೆ. ಆದ್ರೆ ಅಂತಿಮವಾಗಿ ಏನಾಗ್ತದೆ ನೋಡ್ಬೇಕು. ಆದ್ರೆ ಈಶ್ವರಪ್ಪನವರ ಜನ ಕ್ರೋಢೀಕರಣ ಮಾಡಿದ ರೀತಿ ಇದೆಯಲ್ಲ, ಅದು ದಿನ ಕಳೆದಂತೆ ದಿನ ಕಳೆದಂತೆ ಒಂದ್ ರೀತಿ ಆಶ್ಚರ್ಯ ತರ್ತಾ ಇದೆ. ಬಿಜೆಪಿ ಬಿಟ್ಟ ನಂತರ ಅವರಿಗೆ ಬೆಂಬಲವೇ ಸಿಗೋದಿಲ್ಲ ಅನ್ನುವಂತ ರೀತಿನಲ್ಲಿ ಏನು ಎಲ್ಲರೂ ಭಾವಿಸಿದ್ರು. ಆದ್ರೆ ಬಹಳಷ್ಟು ಕಡೆ ಅವರು ಮಾಡಿದಂತ ಪ್ರಚಾರ ಮತ್ತೆ ಅವ್ರ ಪಾದಯಾತ್ರೆಯಲ್ಲಿ ಸೇರುವಂತ ಜನಸಂಖ್ಯೆ ನೋಡಿದ್ರೆ ಈ ಇಬ್ಬರು ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳೇನಿದ್ದಾರೆ ಅವರು ನಿರ್ಲಕ್ಷಿಸುವಂತ ಅಭ್ಯರ್ಥಿ ಅಂತೂ ಖಂಡಿತ ಅಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.